ನಿನ್ನೆ ನಾವು ಪತ್ರ ಕೊಟ್ಟಿದ್ರಿ ನಿಮಗೆ, ಗವರ್ನರ್ಗೆ ಅಗೌರವ ಆಗಿದೆ ಅಂತ ಪತ್ರ ಕೊಟ್ಟಿದ್ದೀನಿ.
ಆಯ್ತು,
ತಾವು ನಿನ್ನೆ ಇದೆಲ್ಲ ಮಾತಾಡಿದ್ಮೇಲೆ ಕೇಳಿದ್ಮೇಲೆ ನಾನು ರೂಲಿಂಗ್ ಕೊಡ್ತೀನಿ ಅಂತ ಹೇಳಿದ್ದೀರಾ, ಇವತ್ತು ಕೊಡ್ತೀನಿ ಅಂತ ಹೇಳಿದ್ದೀರಾ.
ಓಕೆ,
ಅದಕ್ಕೆ ನಾನು ಅದಕ್ಕೆ ಸ್ವಲ್ಪ ಅವಕಾಶ ಕೊಡಬೇಕು ನಾವು ಅದನ್ನು ಇಲ್ಲ.
ಬೇಡ. ಈಗ
ಹಾ, ಈಗ ರಾಜ್ಯಪಾಲರಿಗೆ ಹಾ ಹೇಳಿ.
ಈಗ ಅಲ್ಲ, ಒಂದು ಕೆಲಸ
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಗೌರವಾನ್ವಿತ ರಾಜ್ಯಪಾಲರ ಬಗ್ಗೆ ಸದನದಲ್ಲಿ ನಡೆದಂತದ್ದು ಇಡೀ ರಾಜ್ಯ, ಕರ್ನಾಟಕ ರಾಜ್ಯ
ಆಯ್ತು. ಇಲ್ಲಿ ಅಲ್ಲ, ನಿನ್ನೆ ಗವರ್ನರ್ಗೆ ಅವಮಾನ ಆಯ್ತು ಅಂತ ನೀವು ಹೇಳ್ತೀರಿ. ಇಲ್ಲಿ ಈಗ ಇವರಿಗೆ ನೀವು ಅವಮಾನ ಮಾಡ್ತೀರಿ. ಆಯ್ತು, ಮುಗಿಲಿ.
ಏ ನನ್ಗೇನೋ
ಪ್ರತಿಪಕ್ಷ ನಾಯಕ ಮಾತು ಇಲ್ಲಿ ಪಾದ ಮಾತಾಡ್ಲಿ ಅವರು, ಮಾತಾ ಪ್ರತಿಪಕ್ಷ ನಾಯಕರು ಆಯ್ತು.
ಇವತ್ತು ಕರ್ನಾಟಕ ವಿಧಾನಸಭೆ ಬಗ್ಗೆ ಅದೇ ಹೇಳ್ತಾ ಇದ್ದೇನೆ ಅಧ್ಯಕ್ಷರೇ.
ಈಗ ಒಂದು ಪ್ರತಿಪಕ್ಷ ನಾಯಕ ತಾವು ಹೇಳಿದ್ದೀರಿ ಅಲ್ಲ, ಒಂದು
ಇಲ್ಲ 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 ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ ಆರಾಮ್ಸೆ. ಈ ಸ ಅಧಿವೇಶನ ಏನ್ ಬಿಲ್ಗಳಿಲ್ಲ, ನಿಮ್ಮ ಮೇಲೆ ಒತ್ತಡ ಇಲ್ಲ, ಆರಾಮ್ಸೆ ಮಾಡಿ. ಕೂಲಾಗಿ ಎಲ್ಲದರಲ್ಲೂ ಅರ್ಜೆಂಟ್ ಆಗಿದ್ರಿ, ಇದು ಅರ್ಜೆಂಟ್ ಇಲ್ಲ ಏನೇನು. ಹಾ, ಅದರಿಂದ ಅಲ್ಲ ಇಲ್ಲ ಇಲ್ಲ ಹಾ ನಗ್ನಗ್ತಾ ಇವತ್ತು ನಗ್ನಗ್ತಾ ಬಂದಿದ್ದೀರಾ, ನಗ್ನಗ್ತಾರ ಹೋಗ್ಬೇಕು ನೀವು ಇವತ್ತು ಪೂರ್ತಿ.
ನಿಮ್ಗೆ
ಹಾ ಅಧ್ಯಕ್ಷರೇ, ಒಂದೇ ನಾನು ಕೆಲವೇ ವಿಚಾರ.
ನೀವೆಲ್ಲ ನಗ್ತಾ ಇದ್ರೆ ನಾನು ನಗ್ತಾ ಇರ್ತೇನೆ.
ಈಗ ನಾವು ಗೌರವಾನ್ವಿತ ಗೌ ರಾಜ್ಯಪಾಲರನ್ನ ಬಹಳ ಗೌರವದಿಂದ ತಾವು ಹೋಗಿದ್ರಿ ತಾವು ಹೋಗಿದ್ರಿ ಬ್ಯಾಂಡ್ ಹೊಡ್ಸಿ ಬ್ಯಾಂಡ್ ಸೌಂಡ್ ಎಲ್ಲ ಮಾಡಿ ಕರ್ಕೊಂಬಂದ್ರಿ ತಾವೆಲ್ಲರೂ ಕೂಡ.
ಎಲ್ಲ
ಅವರು ರಾಜ್ಯಪಾಲರ ಭಾಷಣವನ್ನ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದಾರೆ, ಕೊನೆಗೆ ಜೈ ಹಿಂದ್ ಅಂತ ಹೇಳಿದ್ದಾರೆ. ಹೋಗ್ಬೇಕಾದ್ರೆ ನೀವು ಜೊತೆಲಿ ಬಂದಂತ ಅಷ್ಟು ಜನ ನೀವು ಕರ್ಕೊಂಬರೋವಾಗ ಗೌರವಯುತವಾಗಿ ಕರ್ಕೊಂಬಂದ್ರಿ. ಹೋಗ್ಬೇಕಾದ್ರೆ ನೀವು ಯಾರೂ ಅವ್ರ ಬೆಂಬಲಕ್ಕೆ ಬರ್ಲಿಲ್ಲ.
ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇದ್ದೀನಲ್ಲ, ವಿಡಿಯೋ ನೋಡಿ, ನೀವು ವಿಡಿಯೋ ನೋಡಿ, ವಿಡಿಯೋ ನೋಡಿ ಸರ್.
ನಾನು ಇರ್ಲಿ, ಸಭಾಧ್ಯಕ್ಷರಿರ್ಲಿ, ಎಲ್ಲ ಅವ್ರ ಜೊತೆಯಲ್ಲೇ ಇದ್ದೆವು.
ಅಧ್ಯಕ್ಷರೇ, ನಾನು ನೀವು ದಾಖಲೆ ನೋಡಿನೇ ಮಾತಾಡಿ. ಇಲ್ಲಿ ಹಾ ವಿಡಿಯೋ ನೋಡಿ, ಇಲ್ಲಿ ಹರಿಪ್ರಸಾದ್ ಅವರು ಹೇಳಿದ್ದಾರೆ ನನ್ನ ಬಟ್ಟೆ ಎಲ್ಲ ಅರ್ಧ ಹಾಕ್ಬಿಟ್ರು ಅಂತ.
ಈಗ
ಅಲ್ಲ ಅಲ್ಲ ಇರ್ಲಿ, ಬಟ್ಟೆ ಅರ್ಧ ಹಾಕಿದ್ರೆ ವಿಧಾನಸಭೆಯಲ್ಲಿ ಬಟ್ಟೆ ಅರ್ಧ ಹಾಕಿದ್ರೆ ದೊಡ್ಡ ವಿಚಾರ ಅಲ್ಲ ಅಧ್ಯಕ್ಷರೇ. ಒಬ್ಬ ಸದಸ್ಯ, ಸೀನಿಯರ್ ಸದಸ್ಯ, ಜನರಲ್ ಸೆಕ್ರೆಟರಿ ಆಗಿದ್ದವ್ರು ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಬಟ್ಟೆ ಅರ್ಧ ಹಾಕೊಂಡು, ಬಟ್ಟೆ ಅರ್ಧ ಅಲ್ಲ ಅವ್ರು ಹೇಳಿದ್ದು ಅರ್ಧ ಹಾಕಿದಾರೆ ಅಂತ. ಯಾರು ಅರ್ಧ ಹಾಕಿದ್ರು? ಅವ್ರ ಹೆಸರು ಹರಿಪ್ರಸಾದ್. ಹರಿ ಅರ್ಧೋಗಿತ್ತು, ಪ್ರಸಾದದ್ದು ಅರ್ಧೋಯ್ತು, ಹರಿ ಪ್ರಸಾದ್ ಅರ್ಧೋಯ್ತು. ಅವ್ರ ಬಟ್ಟೆ ಹರಿದೋಯ್ತೈತೆ, ಅದನ್ನ ರೆಸ್ಪಾನ್ಸಿಬಿಲಿಟಿ ನೀವು ತಗೊಂಡು ಯಾರು ತಗೊಂಡ್ಬೇಕು ನೀವೀಗ? ಅವ್ರ ಅಧಿವೇಶನಕ್ಕೆ ನೀವೇನಾನ ಅಲ್ಲಿ ಹೋಗಿದ್ರೆ, ಮೇಲ್ಮನೆಗೆ ಹೋಗಿ ನೀವು ಕೂತ್ಕೊಂಡಿದ್ರೆ ಅಲ್ಲಿನ ಸಭಾಪತಿ ಆಕ್ಷನ್ ತಗೊಬೇಕಾಯ್ತು. ನೀವು ಒಬ್ಬ ಸದಸ್ಯನ ಬಟ್ಟೆ ಹರಿದು ಹಾಕಿದ್ರೆ ನೀವು ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ಪೀಠಕ್ಕೆ ಅಗೌರವ ಆಗ್ತೈತೆ ಅಧ್ಯಕ್ಷರೇ. ಹೌದು, ಬಟ್ಟೆ ಅವರು ಮೀಡಿಯಾದಲ್ಲಿ ಹೋಗಿ ಏನ್ ಏನ್ ಮಾತಾಡಿದ್ದಾರೆ ಗೊತ್ತೇನು? ಎಲ್ಲ ನಾನು ಬಟ್ಟೆ ಎಲ್ಲ ಅರ್ಧ ಹಾಕ್ಬಿಟ್ರು ಅಂತ ಹೇಳಿದ್ದಾರೆ, ಬಿಜೆಪಿ ಅವರು ಅರ್ಧ ಹಾಕಿದ್ರು ಅಂತ ಹೇಳಿದ್ದಾರೆ. ದಯವಿಟ್ಟು ನಿಮ್ಮ ಎಲ್ಲಾ ವಿಡಿಯೋಸ್ ಇದೆ, ಅವ್ರ ಹಿಂದೆ ಯಾರಿದ್ರು, ಅವ್ರ ಮುಂದೆ ಯಾರಿದ್ರು ಗೊತ್ತಾಗ್ಬೇಕು, ನೀವ್ ಹೇಳ್ಬೇಕು. ಬಿಡಿ, ನೀವು ಕೊಡುವಂತ ರೂಲಿಂಗ್ ಏನಿದೆ ಇದು ಇದು ರೆಕಾರ್ಡ್ಗೆ ಹೋಗುತ್ತೆ, ಬಹಳ ರೆಕಾರ್ಡ್ಗೆ ಹೋಗುತ್ತೆ.
ಆಯ್ತು, ಈಗ
ನೀವು ಹಾಗೆ ಕೊಡಕ್ಕಾಗಲ್ಲ. ನಾಳೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಯಾರೇ ಗವರ್ನರ್ ಬರ್ಬೋದು ನಾಳೆ, ಡೆಮಾಕ್ರಸಿ, ನಾಳೆ ಯಾವ ಪಾರ್ಟಿಗಳು ಬದಲಾಗ್ಬೋದು, ಪಾರ್ಟಿಗಳು ಬರ್ಬೋದು.
ಎಲ್ಲ ಹೋಗ್ಬೋದು, ಆದ್ರೆ ಆ ಚೀ ಆ ಚೇರ್ ಇರ್ತತೆ, ಆ ಚೇರ್ ಇರುವಂತ ರೂಲ್ಸ್ ಇರ್ತತೆ, ನಿಯಮ ಇರ್ತತೆ, ಅದು ಹಾಗೆ ಇರ್ತತೆ. ನೀವು ಬದಲಾಗ್ಬೋದು, ನಾನ್ ಬದಲಾಗ್ಬೋದು, ರೂಲ್ಸ್ಗಳು ಬದಲಾಗಲ್ಲ, ಆ ಚೇರ್ ಬದಲಾಗಲ್ಲ. ಯಾರು ಪುಣ್ಯಾತ್ಮರು ಕೂತಿದ್ದಾರೆ.